ಹಾಯ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ?
ನಾನ್ ಸೌಂಡ್ ಕಮ್ಮಿ ಅಂತ.
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಅಪ್ಪ, ಆಫ್ ಮಾಡಪ್ಪ.
ಎಲ್ಲರಿಗೂ ಒಳ್ಳೆಯದಾಗಲಿ, ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಲಿ, ಎಲ್ಲರಿಗೂ ಆರೋಗ್ಯ ಆಯುಷ್ಯ ಕಾಪಾಡಲಿ. ಬನ್ನಿ, ನಮ್ಮನೆ ವ್ಲಾಗ್ ಯಾವ ಥರ ಇರುತ್ತೆ ಅಂತ, ನಾವು ಯಾವ ಥರ ಸಂಕ್ರಾಂತಿ ಹಬ್ಬ ಆಚರಿಸ್ತೀವಿ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ನಮ್ಮ ಮಾವ ಹೇಳ್ತಾಯಿದ್ರು, ಅವ್ರ ಕಾಲದಾಗೆ, ಅವ್ರ ಅಪ್ಪ ಅವರಮ್ಮನ ಕಾಲದಾಗೆ ಅವ್ರ ಊರು ನಮ್ಮ ಊರಾಗ ಇವತ್ತೂ ಇವತ್ತಿಗೂ ಚಿಕನ್ನೇ ಮಾಡೋದು. ಶಂಖ ನೋಟು ಅದೇನು ಮೂಳೆ ಕಡಿಬೇಕು ಅಂತ ಹೇಳಿ ಮಾಡ್ತಾರಂತೆ. ನೋಡಿ, ನಮ್ಮ ಮನೆ ಪಾಟಲ್ಲಿ ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿದೆ ಅಂತ. ನನ್ನ ಮಗಳು ಎಷ್ಟು ಚೆನ್ನಾಗಿ ವೀಡಿಯೋ ಮಾಡಿಕೊಟ್ಟಿದ್ದಾಳೆ ನಿಧಾನಕ್ಕೆ. ರೋಜು, ಯೆಲ್ಲೋ ಕಲರ್ ರೋಜು ಸಖತ್ತಾಗಿ ಬಿಟ್ಟಿದೆ. ನೋಡೋಕೆ ಮಾತ್ರ ಚಿಕ್ಕ ಗಿಡ, ಆದರೆ ಹೂವು ಮಾತ್ರ ಸಖತ್ತಾಗಿ ಬಿಡ್ತಾ ಇರ್ತೈತೆ. ನೋಡಿ, ನಾನು ಹೂವನೇ ತಗೊಂಡಿಲ್ಲ, ಅಷ್ಟು ಹೂವು ಬಿಟ್ಟೈತೆ. ನಮ್ಮನೆ ಫೋಟೋ ಪೂಜೆ ಮಾಡ್ತಾಯಿದ್ದೀನಿ ನೋಡಿ. ಹ್ಞೂ, ನನ್ನ ಮಗಳು ಬಂದಿದ್ಲು. ನನ್ನ ಮಗಳು ಫುಲ್ಲು ನಮ್ಮ ಮನೆಗೆ ನಾನು ಹೇಳ್ದೆ ಕೆಳಗಡೆ ಹೊಡೀರಿ, ನನಗೆ ಸಿಗೋದಿಲ್ಲ ಅಂತಂದು ಹೇಳಿದ್ರು ತಗೊಂಡೋಗಿ ಮೇಲಕ್ಕೆ ಹೊಡೆದ್ಬಿಟ್ಟವ್ರು ಫೋಟೋನ. ಅಲ್ಲಿ ಕೊಟ್ಟವ್ರು ಅವ್ರೇನು ಮಾಡೋದಿಲ್ಲ, ಒಂದು ದಿನಕ್ಕೂ ಕಡ್ಡಿ ಹಚ್ಚೋದಿಲ್ಲ.
ಇದು ಎರಡು ಸೆಕೆಂಡ್ ಇದ್ರಲ್ಲಿ ಅವನು ಹೋಗಿದ್ದು ಮೂರನೇ ಸೀಸನ್ಗೆ.
ನನಗೆ ರಂಗೋಲಿ ಬಿಡ್ಸೋದು ಬರೋಲ್ಲ ಅಷ್ಟೇ. ಇದೇ ನನ್ನ ರಂಗೋಲಿ. ಇಷ್ಟಕ್ಕೆ ರಂಗೋಲಿ ಬಿಟ್ಬಿಟ್ಟು ಸುಮ್ಮನೆ ಆಗ್ತೀನಿ. ನನ್ನ ಮಗಳು ಡ್ರಾಯಿಂಗ್ ಮಾತ್ರ ಬಿಡಿಸ್ತಾರೆ, ಸೈನ್ಸ್ ಸ್ಟೂಡೆಂಟು, ಆದರೆ ರಂಗೋಲಿ ಮಾತ್ರ ಬಿಡೋಕೆ ಬರೋದೇ ಇಲ್ಲ ನನ್ನ ಮಗಳಿಗೆ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಯಾರು ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ.
ಬೈದ್ಬಿಟ್ರೆ ಮಾತ್ರ ಇವಾಗಿನ ಸೊಸೆರು ಹೇಳ್ದಂಗೆ ಕೇಳಲ್ಲ ಅಂತ ಮಾತ್ರ ಹೇಳ್ತೀಯಲ್ಲ ನೀನು.
ಮತ್ತು ಇನ್ನೊಂದು, ನಮ್ಮ ಮಾವ ಎಂಥ ಊಟನ ಇಕ್ ಖಾರ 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 ಅಂತಲೇ ಹೇಳ್ತಾ ಇರ್ತೈತಿ.
ಅವಾಗ ಏನಾನ ಮಾತಾಡಿದ್ರೆ ಫ್ರೆಂಡ್, ಇವಾಗಿನ ಸೊಸೆರು ಹೇಳ್ದಂಗೆ ಕೇಳಲ್ಲಪ್ಪ.
ಇನ್ಮೇಲೆ ಬರೀ ಉಪ್ಪು ನೀರು ಒಯ್ದಿಕ್ತೀನಿ ಅಂತ ಹೇಳ್ತಾ ಇದ್ದೀನಿ ನಮ್ಮ ಮಾವಂಗೆ.
ಖಾರ, ಬರೀ ಉಪ್ಪು ನೀರು ಒಯ್ದಿಕ್ಕೂ ಖಾರ.
ಸಪ್ಪೆ ಸಪ್ಪೆ ಇರ್ತದೆ, ನಮಗೆ ತಿನ್ನೋಕ್ಕಾಗಲ್ಲ ಅಂಥ ಊಟ.
ಹಬ್ಬಕ್ಕೆ ಎಲ್ಲರಿಗೂ ಒಳ್ಳೇದಾಗಲಿ ಅನ್ನಷ್ಟೇ.
ಸಂಕ್ರಾಂತಿ ಹಬ್ಬಕ್ಕೆ ಎಲ್ಲರಿಗೂ ಒಳ್ಳೆಯದಾಗಲಿ, ಎಳ್ಳು ಎಳ್ಳು ಬೆಲ್ಲ ತಿಂದು ಒಳ್ಳೆಯದಾಗಲಿ.
ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತು. ಹ್ಞೂ,
ಸಂಕ್ರಾಂತಿ ನೋಡ್ರಿ ಶಂಖ ನೋಟ್ ಎಮ್ಕೆ ಕಡಿಬೇಕು ಅಂತ ಗಾದೆ ಹೇಳ್ತಾರೆ.
ಹಿಂದಿನ ಕಾಲದಾಗೆ ನಿಮ್ಮಪ್ಪ ನಿಮ್ಮಮ್ಮ ಎಲ್ಲ ಮಾಡಿ ಅವಾಗಿಂದ ನಡೆಸ್ಕೊಂಬಂದಿದ್ರಾ?
ಹ್ಞೂ, ಎಲ್ಲರೂ ಅವಾಗ ನನಗೆ ಎಲ್ಲರೂ ನಡೆಸ್ತಾರೆ ನಮ್ಮ ಕಡೆ.
ಹೌದು. ಹ್ಞೂ
ಇಲ್ಲಿ ನಿಮ್ಮೂರಾಗೆ ಅಂತಲ್ಲ, ಎಲ್ಲ ಊರಾಗೂ.
ಹ್ಞೂ
ಕೆಲವ್ರು ಮಾಡ್ತಾರೆ, ಕೆಲವ್ರು ಯುದ್ಧ ಮಾಡ್ಕೊತಾರೆ, ಕೆಲವು ಬೆಳಿಗ್ಗೆ ತಿಂದು ಸಾಯಂಕಾಲ ಮಟನ್ನೇ ತಿಂಬಾರ್ದು.
ಹ್ಞೂ ಹ್ಞೂ ನೋಡಿ, ಅವಾಗೆಲ್ಲ ನಮ್ಮ ಮಾವಾರು, ನಮ್ಮ ಅಜ್ಜಿ, ನಮ್ಮ ತಾತಾರೆಲ್ಲ ಚಿಕನ್ನು ಮಟನ್ನು ಮಾಡ್ತಿದ್ರು ಸಂಕ್ರಾಂತಿ ಹಬ್ಬಕ್ಕೆ ಶಂಖನೋಟ್ ಮೂಳೆ ಕಡಿಬೇಕು ಅಂತ. ಈಗ ಏನು ಮಾಡ್ತಾರೆ ಅಂದರೆ ಅವರೇ.
ಇಷ್ಟು ಹಿಂಗೆ ಮಾಡ್ತಾಯಿದ್ರಂತೆ ಅವ್ರ ಕಾಲದಾಗ. ಈಗಲೂ ನಮ್ಮ ಮನೆಯವ್ರು, ನಮ್ಮ ಅತ್ತೆ ಅವರೆಲ್ಲ ಹಂಗೆ ಮಾಡೋದು. ನಮ್ಮ ಅತ್ತೆ ರಾತ್ರಿ ಕೂಡ ಹಂಗೆ ಅಂತು, ಏನು ಚಿಕನ್ನ ಮಟನಮ್ಮ ಅಂತ. ಇಲ್ಲೆಲ್ಲಿ ಮಾಡ್ತಾರೆ ಬೆಂಗಳೂರು ಚಿಕನ್ ಮಟನ್ನು, ಅವರೆಕಾಯಿ ಗೆಣಸು ಕಬ್ಬು. ನಮ್ಮ ಮನೆಯವ್ರು ನೋಡಿ ರೂಮಲ್ಲಿ ಕೂತ್ಕೊಬಿಟ್ಟು ಬೆಚ್ಚಗೆ ಗಣೇಶಪ್ಪನ ಥರ ಅವರೆಕಾಯಿ ಕಡಲೆಕಾಯಿ ಕೂತ್ಕೊಂಡಿದ್ದಾರೆ. ಇನ್ನೊಂದು, ನಮ್ಮ ನನ್ನ ಮಗಳು ತುಮಕೂರಲ್ಲಿ ಇದೇನೋ ಆರ್ಗ್ಯಾನಿಕ್ ಏನೋ ಓಪನ್ ಆಗಿದೆಯಂತೆ, ಅದನ್ನು ವೀಡಿಯೋ ಮಾಡ್ಕೊಂಬಂದಿದ್ಲು. ಯಾವುದೂ ಕೆಮಿಕಲ್ ಇಲ್ಲಮ್ಮ, ನಾನು ನೋಡ್ಕೊಂಬಂದಿದ್ದೀನಿ, ಇನ್ನೊಂದ್ಸರಿ ಹೋಗಿ ತಗೊಂಬರೋಣ ಅಂತ ಹೇಳಿದಾಳೆ. ಎಲ್ಲ ಐಟಮು ಸಿಗುತ್ತಂತೆ ಅಲ್ಲಿ, ಆದರೆ ಸ್ವಲ್ಪ ಕಾಸ್ಟ್ಲಿ, ಬಡವರೇನು ಹೋಗಿ ತಗೊಳಕ್ಕಾಗಲ್ಲ ನಮ್ಮಂಥವ್ರು. ನೋಡಿ, ಚಿಪ್ಸು, ಆಲೂಗಡ್ಡೆ ಚಿಪ್ಸು, ಹಾಗಲಕಾಯಿ ಚಿಪ್ಸು, ಹೆಣ್ಮಕ್ಳಿಗೆ ಬೇಕಾಗಿರೋ ಐಟಮು, ಕಿವಿ ಓಲೆ, ಡ್ರೆಸ್ಸು ನೋಡಿ ಎಲ್ಲ ಪ್ರತಿಯೊಂದು ಸಿಗ್ತದೆ. ಚೆನ್ನಾಗೈತೆ, ಒಂದ್ಸರಿ ಹೋಗ್ಬಿಟ್ಟು ಬರಬೇಕು. ನಾನು ನನ್ನ ಮಗಳು ಕರ್ಕೊಂಡು ಹೋಗ್ತೀನಿ. ನನ್ನ ಮಗಳು ಅಲ್ಲೇ ಇರೋದ್ರಿಂದ ಎಲ್ಲ ನೋಡ್ಕೊಂಡಿರ್ತಾಳಲ್ಲ, ಕರ್ಕೊಂಡು ಹೋಗ್ತಾಳೆ. ಇದೇನೋ ಕಡ್ಲೆ ಅಡಿಕೆ ಪುಡಿ ಅಂತೆ ಇದು, ಸಾರಿ ಅಡಿಕೆ ಪುಡಿ ಅಂತೆ. ಕಾಫಿ ಪುಡಿ ಬದಲು ಅದನ್ನು ಅಡಿಕೆ ಪುಡಿ ಹಾಕ್ಕೊಂಡು ಹಾಲು ಜೊತೆಗೆ ಮಿಕ್ಸ್ ಮಾಡ್ಕೊಂಡು ಕುಡಿಯೋದಂತೆ. ಆರೋಗ್ಯಕ್ಕೆ ಒಳ್ಳೆಯದು, ಯಾವುದೇ ಕೆಮಿಕಲ್ ಇಲ್ಲ ಅಂತ ಹೇಳಿದರು. ನಾವು ಒಂದ್ಸರಿ ಹೋಗಿ ಮೀಟಾಗಿ ಬರ್ ನೋಡ್ಕೊಂಬರ್ಬೇಕು. ನೋಡ್ಕೊಂಬರೋದೆಲ್ಲ ತಗೊಂಬರ್ಬೇಕು ಹೋದ್ಮೇಲೆ. ನೋಡಿ ನನ್ನ ಮಗಳು ಫ್ರೆಂಡು, ನನ್ನ ಮಗಳು ಕುಡಿದ್ಬಿಟ್ಟು ಟೇಸ್ಟ್ ಮಾಡಿ ಬಂದಿದ್ದಾರೆ. ಇದು ನನ್ನ ಮಗಳು ಫ್ರೆಂಡ್ ಇವಳು ಮೀನಾ ಅಂತ, ಒಳ್ಳೆ ಹುಡುಗಿ ಪಾಪ, ಬಿ ಎಸ್ ಸಿಯಿಂದ ಫ್ರೆಂಡು. ನೋಡಿ ಹೆಣ್ಮಕ್ಳಿಗೆ ಬೇಕಾಗಿರೋ ಓಲೆ ಎಲ್ಲ ಸಿಗ್ತಿದೆ. ಡ್ರೆಸ್ಸು, ಓಲೆಗಳು, ಬಟ್ಟೆಗಳು, ಚಡ್ಡಿಗಳು, ಮಿಡ್ಡಿಗಳು, ಬ್ಯಾಗು ಎಲ್ಲ ಸಿಗ್ತವೆ, ಏನು ಬೇಕಾದರೂ. ಚೇರು, ಹೆಣ್ಮಕ್ಳಿಗೆ ಬೇಕು ಇಂಥ ಇಂಥ ಐಟಮ್ ಇಲ್ಲ. ಎಳ್ಳು, ಬೆಲ್ಲ, ಬ್ಲ್ಯಾಕ್ ಬೆಲ್ಲ. ಇದೇನೋ ತಲೆನೋವಿಗೇನೋ ಒಳ್ಳೇದಂತೆ ಕಣ್ರಿ, ನಾವು ಹೋಗಿ ನೋಡ್ಕೊಂಬರ್ಬೇಕು ಒಂದ್ಸರಿ. ಮೂಗ್ನಾಗ ಬಿಡ್ತಾರಂತೆ, ತಲೆನೋವು ಆಟೋಮೆಟಿಕ್ಕಾಗಿ ಹೋಗುತ್ತಂತೆ. ನನಗೂ ಸಿಕ್ಕಾಪಟ್ಟೆ ತಲೆನೋವು. ಒಂದ್ಸರಿ ನನ್ನ ಮಗಳಿಗೆ ಹೇಳಿದ್ದೀನಿ ಕರ್ಕೊಂಡು ಹೋಗೋಣ ಅಂತ ಹೇಳಿದ್ದೀನಿ. ಕರ್ಕೊಂಡು ಹೋಗ್ತೀನಿ ಕಣಮ್ಮ, ನೀನು ಬರೋದೇ ಇಲ್ಲ ಅಂತ ಬೈತಾಳೆ. ನಾನು ಅಂತವಳೆ ಹೋಗೋದೇ ಇಲ್ಲ, ಸುಮ್ಮನೆ ಇರ್ತೀನಿ ಮನೇಲೇ. ನೋಡಿ ಬ್ಲ್ಯಾಕ್ ಬೆಲ್ಲ ಚೆನ್ನಾಗಿರುತ್ತೆ, ಬ್ಲ್ಯಾಕ್ ಬೆಲ್ಲ ನಾನು ತೊಗೊಂಬರ್ಬೇಕು. ಇದಾಗಿತ್ತು ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.